ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು. ಕನ್ನಡದ ಕಣ್ಮಣಿಗಳೇ, ನಮಸ್ಕಾರ. ಮೂರು ನಿಮಿಷದ ನನ್ನ ಸಣ್ಣ ಪ್ರಯತ್ನ ಈ ವಿಡಿಯೋ ಸಂದೇಶಕ್ಕೆ ನಿಮಗೆ ಮತ್ತೊಮ್ಮೆ ಸ್ವಾಗತ. ಇವತ್ತಿನ ವಿಡಿಯೋ ಸಂದೇಶದಲ್ಲಿ ನಾನು ಕನ್ನಡ ಭಾಷೆಯ ಮೊದಲನೆಯ ಅಕ್ಷರ ಅ ಎಂಬ ಸ್ವರದಿಂದ ಪ್ರಾರಂಭವಾಗುವ ಕೆಲವು ಪದಗಳನ್ನು ಹಾಗೂ ಆ ಪದಗಳ ಪ್ರಾಮುಖ್ಯತೆಯನ್ನು ನಿಮ್ಮೊಟ್ಟಿಗೆ ಹಂಚಿಕೊಳ್ಳಲು ಬಯಸುತ್ತೇನೆ. ಕೆ ಪಿ ಪೂರ್ಣಚಂದ್ರ ತೇಜಸ್ವಿಯವರು ಹೀಗೆ ಹೇಳಿರುತ್ತಾರೆ, ನಮ್ಮ ಮಾತಿಗೆ ಅರ್ಥ ಉಂಟಾಗುವುದು ನಮ್ಮ ನಡವಳಿಕೆಯಿಂದ. ಹೌದು ಸ್ನೇಹಿತರೆ, ನಾವು ನಾಯಕರುಗಳು ಆಗಬೇಕು ಎಂಬುವ ಆಸೆ ನಮ್ಮಲ್ಲಿ ಇದ್ದರೆ ನಾವು ನಮ್ಮ ನಡವಳಿಕೆಯನ್ನು ಗಮನಿಸಿಕೊಳ್ಳಬೇಕು. ನಮ್ಮ ಅಪ್ಪ ಅಮ್ಮ, ಅಕ್ಕ ಅಣ್ಣ, ಅಜ್ಜ ಅಜ್ಜಿ, ಅಕ್ಕಪಕ್ಕದವರೊಟ್ಟಿಗೆ, ನಾವು ಅಪಾರವಾಗಿ ಪ್ರೀತಿ ಮಾಡುವವರೊಟ್ಟಿಗೆ ಹಾಗೂ ಅಪರಿಚಿತರೊಟ್ಟಿಗೆ ನಮ್ಮ ನಡವಳಿಕೆ ಹೇಗಿದೆ ಎಂಬುದನ್ನು ನಾವು ಗಮನಿಸಿಕೊಳ್ಳಬೇಕು. ನಾವು ಅನುದಿನವ ತಿನ್ನುವ ಆಹಾರ, ಅನ್ನಪಾನಗಳನ್ನು ಯಾವ ರೀತಿಯಲ್ಲಿ ಸಂಪಾದಿಸುತ್ತಿದ್ದೇವೆ ಎಂಬುದನ್ನು ಕೂಡ ಗಮನಿಸಬೇಕು. ನಮ್ಮಲ್ಲಿ ಯಾವ ರೀತಿಯ ಮನೋಭಾವನೆ ಇದೆ, ನಮ್ಮ ಬಗ್ಗೆ ನಮಗೆ ಇರುವ ಅನಿಸಿಕೆ ಏನು, ನಮ್ಮಲ್ಲಿ ಕೀಳರಿಮೆಯ ಮನೋಭಾವನೆ ಇದೆಯಾ, ನಾವು ಅಲ್ಪರು ಎಂಬುವ ಮನೋಭಾವನೆ ಇದೆಯಾ, ಅಥವಾ ನನಗೆ ಎಲ್ಲವೂ ಗೊತ್ತು ಎಂಬುವ ಅಹಂಕಾರದ ಮನೋಭಾವನೆ ನಮ್ಮಲ್ಲಿ ಇದೆಯಾ? ಹೌದು ಸ್ನೇಹಿತರೆ, ಹುಟ್ಟು ಸಾವಿನ ಮಧ್ಯದಲ್ಲಿ ಇರುವ ಜೀವನವೆಂಬ ಈ ಸಣ್ಣ ಪ್ರಯಾಣದಲ್ಲಿ ನಿಮಗೆ ಅಮೂಲ್ಯವಾದವುಗಳು ಯಾವುವು? ಆಸ್ತಿ ಪಾಸ್ತಿ, ಹಣಕಾಸುಗಳ ಅಥವಾ ಸಂಬಂಧಗಳ? ನಮಗೆ ಯಾರ ಮೇಲಾದರೂ ಅಸಮಾಧಾನ ಇದೆಯಾ? ನಮಗೆ ಅಪರಾಧ ಮಾಡಿದವರನ್ನು ನಾವು ಕ್ಷಮಿಸಲು ಸಿದ್ಧರಾಗಿದ್ದೇವಾ? ಅಪಾಯದ ಸಂದರ್ಭದಲ್ಲಿ ನಮ್ಮ ಮನಸ್ಥಿತಿ ಹೇಗಿದೆ, ನಾವು ಯಾವ ರೀತಿಯಲ್ಲಿ ವರ್ತಿಸ್ತೇವೆ ಎಂಬುದನ್ನು ಕೂಡ ನಾವು ಗಮನಿಸಿಕೊಳ್ಳಬೇಕು. ನಮ್ಮ ನಿನ್ನೆಯ ಇವತ್ತಿನ ಅನುಭವಗಳನ್ನು ಸವಿದು ನಮ್ಮ ನಾಳಿನ ಅಭಿಲಾಷೆಗಳನ್ನು ಹಿಂಬಾಲಿಸಿ ಹೋಗಬೇಕು. ನಮ್ಮ ಜೀವನದ ಅರಸು ಯಾರು, ನಾವು ಯಾರನ್ನ ಹಿಂಬಾಲಿಸ್ತಾ ಇದ್ದೇವೆ, ಏನನ್ನ ಹಿಂಬಾಲಿಸ್ತಾ ಇದ್ದೇವೆ, ಜೀವನದ ಅರ್ಥ ಏನು ಎಂಬುದನ್ನು ನಾವು ಅರಿತು ಪ್ರತಿದಿನ ನಾವು ಅವಲೋಕನೆಯಲ್ಲಿ ಸ್ವಲ್ಪ ಸಮಯನ ಕಳೆಯಬೇಕು ಸ್ನೇಹಿತರೆ. ಹಾಗೆ ಮಾಡುವಾಗ ನಾವು ನಮ್ಮ ಜೀವನದ ಮೌಲ್ಯಗಳ ಮೇಲೆ ನಾಯಕತ್ವದ ತತ್ವಗಳನ್ನು ಬೆಳೆಸಿಕೊಳ್ಳಲು ಸಾಧ್ಯ. ನಮ್ಮ ನಿನ್ನೆಯ ಇವತ್ತಿನ ಅನುಭವಗಳನ್ನು ಸವಿದು ನಮ್ಮ ನಾಳಿನ ಅಭಿಲಾಷೆಗಳನ್ನು ಹಿಂಬಾಲಿಸಿ ನಮ್ಮಿಂದ ಅಸಾಧ್ಯವಾದದ್ದು ಯಾವುದೂ ಇಲ್ಲ ಎಂಬುವ ಮನೋಭಾವನೆಯಿಂದ ಮುಂದೆ ಹೋಗೋಣ. ಜೈ ಕರ್ನಾಟಕ.